80-90ರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬಹುಬೇಡಿಕೆ ಹೊಂದಿದ್ದ ನಟಿ ಮಾಧವಿ ಸ್ಯಾಂಡಲ್ವುಡ್, ಟಾಲಿವುಡ್, ಕಾಲಿವುಡ್ ಹಾಗೂ ಬಾಲಿವುಡ್ನಲ್ಲೂ ಕೂಡ ತಮ್ಮದೇ ಆದ ಛಾಪು ಮೂಡಿಸಿದ ಕಲಾವಿದೆ ಮಾಧವಿ. ಹಾಲು ಜೇನು, ಅನುರಾಗ ಅರಳಿತು, ಜೀವನ ಚೈತ್ರ, ಆಕಸ್ಮಿಕ, ಒಡಹುಟ್ಟಿದವರು ಮುಂತಾದ ಕನ್ನಡ ಸೂಪರ್ ಹಿಟ್ ಚಿತ್ರಗಳಲ್ಲಿ ಮಿಂಚಿದ ಮಾಧವಿ 1996 ಫೆಬ್ರವರಿ 14ರಂದು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಪ್ರೇಮಿಗಳ ದಿನದಂದೇ ಸ್ವಾಮಿ ರಾಮ ಆಶ್ರಮದಲ್ಲಿ ಅರೇಂಜ್ಡ್ ಮ್ಯಾರೇಜ್ ಆದವರು ನಟಿ ಮಾಧವಿ. ವಿದೇಶಿ ಹಿನ್ನೆಲೆ ಹೊಂದಿದ್ದ ರಾಲ್ಫ್ ಜಯದೀಪ್ ಶರ್ಮಾ ಜೊತೆಗೆ ಮಾಧವಿ ವಿವಾಹ ಬಂಧನಕ್ಕೆ ಒಳಗಾದರು. ನಟಿ ಮಾಧವಿ ರಾಲ್ಫ್ ಜಯದೀಪ್ ಶರ್ಮಾ ವೈವಾಹಿಕ ಬದುಕು ಆರಂಭಿಸಿ 29 ವರ್ಷಗಳು ಉರುಳಿವೆ. ತಮ್ಮ 29ನೇ ಮ್ಯಾರೇಜ್ ಆನಿವರ್ಸರಿಯನ್ನ ಮಾಧವಿ ಮತ್ತು ರಾಲ್ಫ್ ಜಯದೀಪ್ ಶರ್ಮಾ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಇನ್ನು ನಿಮಗೂ ಕೂಡ ಈ ನಟಿ ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.